ನಾವು ಚೀಟಿ ಸೇರಲ್ಲ.
ಯಾಕಣ್ಣ?
ಇಲ್ಲ ಬರಲ್ಲ ನಾವು.
ಏ ಯಾಕಣ್ಣ?
ಹೇಳ್ತೀನಿ ನಾನು ಬರಲ್ಲ ಚೀಟಿ ತರ್ತೀನಿ ನಾಳೆ, ಯಾಕೆ ಬರ್ಕೋಬೇಡಿ ನಮ್ಮ ಹೆಸರು.
ಯಾಕೆ ಅಣ್ಣ? ಬರ್ಕೊಂಬಿಟ್ಟಿದ್ದೀನಿ.
ಬೇಡ ಬೇಡ.
ಏ ಬರ್ಕೊಂಬಿಟ್ಟಿದ್ದೀನಿ, ಊಟ ಮಾಡೋಣ, ಆಮೇಲೆ ಮಾತಾಡೋಣ.
ನಮ್ಮನ್ನ ಏ ಊಟ ಏನ್ ಮಾಡ್ದೆ ಅಲ್ಲೇ ಎಲ್ಲ ಲೀಚೆಗೆ ತಿನ್ಕೊಂಡು ಕಕ್ಕಿ ಎಲ್ಲ ಪೂರ್ತಿ. ಹ್ಮ್ ಇದು ಯಾವ್ದೋ ಕಟ್ಟಿಗೆನ ಬಿತ್ತು ಊಟ ನಂಗೆ ಸೇರಲ್ಲ.
ಯಾಕಣ್ಣ ಈ ತರ? ಹುಷಾರಿಲ್ವಣ್ಣ?
ಇಲ್ರ ನಮ್ಮ ಹುಡುಗರೆಲ್ಲ ಆಚೆ ಹೋಗೋಣ ಅಂತ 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 ಅಂದ್ರು, ಬಂದು ಇಲ್ಲಿ ಆಚೆಗೆ ಬಂದು
ಅಣ್ಣ ಯಾಕೆ ಹುಷಾರಿಲ್ವಾ?
ಚೀಟಿ ಚೀಟಿಗೆ ಬರಲ್ಲ ಸ್ವಾಮಿ, ನಾವು ಚೀಟಿ ಬರ್ಕೋಬೇಡಿ ಹೆಸರು.
ಏ ಬರ್ಕೊಂಡಿದ್ದೀನಿ ಕಣ. ಊಟ ಮಾ ಊಟ ಮಾಡೋಣ, ಆಮೇಲೆ ಮಾತಾಡೋಣ.
ಹಾ
ಊಟ ಮಾಡು, ಆಮೇಲೆ ಮಾತಾಡೋಣ. ಯಾಕೋ ನನಗೂ ಆರೋಗ್ಯ ಸರಿ ಇಲ್ಲ ಕಣ.
ಕೈ ತೊಳ್ಕೊಂಡ್ಮೇಲೆ ಊಟ ಮಾಡು.
ಕೈ ತೊಕೊಂಡ್ಮೇಲೆ ಊಟ ಅವ್ರು ಉಂಟು ಇದು ಮಾಡ್ ಎಲ್ಲ ಪೂರ್ತಿ ಮಟನ್ ಎಲ್ಲ ವೇಸ್ಟ್ ಆಗ್ಬೋದು. ಏನಾಕೆ
ಯಾಕಣ
ಏನೋ ಬಿತ್ತು ಇವ್ರೆ. ನಾನು ಬರಲ್ಲ ಚೀಟಿ ತಗ ಬರಲ್ಲ, ನಮಗೆ ಫೋನ್ ಮಾಡಬೇಡಿ ಸರ್ ಇವ್ರೆ.
ಯಾಕಣ ಆ ತರ ನಿರ್ಧಾರ? ನಾನ್ ನಿಮ್ನೆ ನಂಬಿ ಚೀಟಿದಾಗ ಬರಲ್ಲ ಅಂತ ನೋಡಿ. ಅಣ್ಣಂಗೆ ಒಂದ್ ಸ್ವಲ್ಪ ಹೇಳು. ಚೀಟಿ ಹಲೋ.
ಹಲೋ.
ಏ ಯಾಕಣ್ಣ ನಿನ್ನ ಹೆಸರು ಬರ್ಕೊಂಡಿದ್ದಾರೆ ನಮ್ಮ ಮನೆಯವರು?
ಇಲ್ಲ ರೀ, ನಾವು ಬರಲ್ಲ ಚೀಟಿ ತಗ.
ಬಿಡು, ಅಣ್ಣ ಏನ ಹಾಕಲ್ಲ ಒಂದು ಚೀಟಿ ನೋಡು. ನರಸಿಂಹಣ್ಣ ಯಾಕೆ ನೀನ್ ಚೆನ್ನಾಗ್ ಕಟ್ತೀಯ ಅಂತ ನಾನ್ ನಿನ್ನ ಹೆಸರು ಬರ್ಕೊಂಡ್ರೆ ಏನ್ಕೆ?
ಹಾ ಓ ಇಲ್ಲ ಇಲ್ಲ ಕರ ಬರಲ್ಲ.
ಅಲ್ಲ ಅಲ್ಲ, ನಾ ನಾನ್ ಮಾತಾಡ್ತೀನಿ. ನಮ್ಮ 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 ಹೆಂಡತಿ ಕೊಟ್ಬಿಟ್ರು.
ಹಾ
ನನಗೂ ಯಾಕೋ ಆರೋಗ್ಯನೇ ಸರಿ ಇಲ್ಲ ಕಣ. ಅಮ್ಮ
ತಾಯಿನ ಅಕ್ಕಿ ಬಂಗಾರದಂತ ಊಟ ಕಿತ್ನಲ್ಲ ಇವನು ಮೊನ್ನೆ. ಹ್ಮ್
ಅಮ್ಮ ಅಮ್ಮ, ಏನಪ್ಪ ಇದು ಗ್ಯಾಸ್ಟ್ರಿಕ್ಕು? ಅಮ್ಮ ಆನಂದ ಆನಂದ, ಅಬ್ಬ ಅಬ್ಬ
ನಿಮ್ಮ ಅವ್ವನ್ ತುಲ್ ಆನಂದ ತಾಯಿನ. ಇನ್ನೇನ ಚೀಟಿ ತಕ ಹೋದ್ರೆ ರೂಸ್ ಕುಡಿಸ್ಕೊಂಡು ಉಂಡಿಸ್ತಾರೆ.
ಅಬ್ಬ ಆನಂದ. ಈಗ ಸಮಾಧಾನ ಆಯ್ತು ನರಸಿಂಹಣ್ಣ. ಹೇಳು, ಈಗ ಒಂದ್ ಲಕ್ಷ ಲಾಟ್ರಿ ಹೊಡ್ದಂಗ ಆಯ್ತು.
ಆ ಮಗ ಎಲ್ಲ ಅವ್ರಿಗೆ ಒಂಚೂರು ಹೇಳ್ಬಿಡು ಆಗಲ್ಲ ಅಂತ ಅವ್ರಿಗೆ. ಎಲ್ಲೆಲ್ಲ ಹಿಂಗ ಆಗಲ್ಲ ಇದು ಅದೆಲ್ಲ ಅವ್ರಿಗೆ ಆಗಲ್ಲ, ಫೋನ್ ಮಾಡ್ಬೇಡ್ರಿ ಅಂತ ಹೇಳ್ಬಿಟ್ಟು ವಾಂತಿ ಬಂದಂಗ ಆಗ್ತೈತೆ, ವಾಂತಿ ಮಾಡ್ತೀನಿ ಹೋಗಿ ನಾನು ಹೇಳು.
ಫೋನ್ ಮಾಡ್ದಾಗ ಕಟ್ ಮಾಡ್ಬೇಕು, ಸುಮ್ಮನೆ ಖುಷಿ ಮಂಡಿಲ್ದಾಗ ಮಾತೆಲ್ಲ ಆಡ್ಬೇಕು.
ಅಣ್ಣ
ಓ
ಯಾಕಣ್ಣ ವಾಂತಿ ಮಾಡ್ಕಂತಿದೀಯಾ?
ಓ ಏನೋ ಸಾಂಬಾರ್ಗೆ ಏನೋ ಬಿತ್ತು, ಚೀಟಿ ಕ್ಯಾನ್ಸಲ್ ಮಾಡ್ಬಿಡ್ರಿ, ನಮ್ಮ ಹೆಸರು ಬರ್ಕೋಬೇಡಿ.
ಹಾ ಏ ಚೀಟಿ ಕ್ಯಾನ್ಸಲ್ ಮಾಡಕ್ ಆಗಲ್ಲ ಬಿಡು, ಹೆಸರು ಬರ್ಕೊಂಡಿದೀನಿ.
ಆ ನಾಟಿ ಕೋಳಿ ಸಾರು ಚೆನ್ನಾಗೈತಣ್ಣ.
ನೋವು ತುಲ್ ಚೆನ್ನಾಗೈತಿ, ನೋವು ತುಲ್.
ನಾಟಿ ನಾಟಿ ಕೋಳಿ ಸಾರು ಅಣ್ಣ, ಮೊಟ್ಟೆ ಮೊಟ್ಟೆ ಹಾಕ್ಸ್ಕೊಂಡು ಆ ಬಂಡಾರ ಬಂಡಾರ ಐತಲ್ಲ ಅದು ಹಂಗೆ ಅಣ್ಣ, ಹಂಗೆ ಬಾಯೊಳಗಾಸಿಂದ ತಿಂದ್ರೆ ತಿಗ್ದೊಳಗಾಸಿಂದ ಹಂಗೆ ಬಂದ್ಬಿಡ್ಬೇಕಣ್ಣ ಅಂತ ತಿನ್ನೋಣ.
ನಿಮ್ಮ ಅವ್ವ ತುಲ್ಲಾಗಾಸಿ ಬಂದ್ಬಿಡ್ತೈತಿ, ನಿಮ್ಮ ಅವ್ವ ತುಲ್ಲಾಗಾಸಿ ಬಂದ್ಬಿಡ್ತೈತಿ. ಆ ಇಡಂದ್ರ ಆ ಸಮಯ
ಹಾ ಅಬ್ಬಾ ಸಮಾಧಾನ ಆಯ್ತು ಕಣಪ್ಪ ನರಸಿಂಹರಾಜು,
ಆ
ಸಮಾಧಾನ ಆಗತ್ ಕಣ್ರಿ ಈಗ.
ಅಲ್ಲ ಒಂದ್ ಹೇಳ್ತೀನಿ, ಇವ್ರು ನಮ್ಗಿನ್ನ ದೊಡ್ಡವ್ರು ಬೇಜಾರ್ ಮಾಡ್ಕೋಬೇಡಿ.
ಹಾ
ಯಾ ಖಂಡಿತ ಹೋಗಿ ಒತೇರಿಕೆ ನಾನ್ ಬೇಕಾದ್ರೆ ನೋಡಿ ಬಂದು ಒತೇರಿಕೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಡ್ತೀನಿ.
ಹಾ
ಹಿಂದೆಗಡೆ ನಿನ್ ತಿಕ್ಕ ಏನಾಯ್ತು ನೋಡಿ ಗೌಡ್ರಿ. ಹ್ಮ್ ನಿನ್ ತಿಕ್ಕ ಏನಾಯ್ತು ನೋಡ್ಬಿಟ್ಟು ನನಗೆ ಫೋನ್ ಮಾಡಿ, ಖಂಡಿತ ಫೋನ್ ಮಾಡಿ. ನನ್ ನೋಡಿ ಮೊಬೈಲ್ ಎಲ್ಲ ಹೊಡ್ಯಾಕ್ಬಿಡ್ತೀನಿ ನಾನು. ಹ್ಮ್ ನಿಮ್ಮ ತುಳಿಗ್ ನಾನ್ ಪುಣ್ಯ ಐತ.
ಯಾಕಣ್ಣ ನಿಮ್ದು?